ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಭಾರತಿ ಅಂತ. ನಾನು ಅಕ್ಕಮಹಾದೇವಿ ಸಂಜೀವಿನಿ ಗ್ರಾಮ ಪಂಚಾಯಿತಿ ಮಟ್ಟದ ಒಕ್ಕೂಟದಲ್ಲಿ ಕಳೆದ ಒಂದು ವರ್ಷದಿಂದ ಕಾರ್ಯನಿರ್ವಹಿಸುತ್ತಿದ್ದೇನೆ. ಹಾಗೂ ನಮ್ಮ ನಮ್ಮ ಒಕ್ಕೂಟದಲ್ಲಿ ಎಂಟು ಜನ ಸಿಬ್ಬಂದಿಗಳನ್ನು ಕಾರ್ಯ ಕಾರ್ಯನಿರ್ವಹಣೆ ಮಾಡುತ್ತಿದ್ದಾರೆ. ಅವರು ಇಬ್ಬರು ಎನ್ ಸಿ ಆರ್ ಪಿಗಳು, ಪಿ ಸಿ ಸಖಿ ಹಾಗೂ ಕೃಷಿ ಸಖಿ, ಪಶು ಸಖಿ, F L C R P ಅಂತ ಎಂಟು ಎಂಟು ಜನ ಸಿಬ್ಬಂದಿಗಳನ್ನು ಕಾರ್ಯನಿರ್ವಹಿಸುತ್ತಿದ್ದೇವೆ. ಅದೇ ರೀತಿ ನಮ್ಮ ಒಕ್ಕೂಟದಲ್ಲಿ ಪದಾಧಿಕಾರಿಗಳು ಹಾಗೂ ಕಾರ್ಯಕಾರಿ ಸಮಿತಿಯ ಸದಸ್ಯರು, ಎಲ್ಲ ಕಾರ್ಯಕಾರಿ ಸಮಿತಿಯ ಸದಸ್ಯರನ್ನು ಸದಸ್ಯರನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ಪದಾಧಿಕಾರಿಗಳು ಐದು ಜನ ಹಾಗೂ ಕಾರ್ಯಕಾರಿ ಸಮಿತಿ ಸದಸ್ಯರು ಹನ್ನೆರಡು ಜನ. ಇವರನ್ನು ನಮ್ಮ ಒಕ್ಕೂಟದಲ್ಲಿ ಮೇಲಾಧಿಕಾರಿಗಳಾಗಿ ತೀರ್ಮಾನಿಸಲಾಗಿದೆ. ಅದೇ ರೀತಿ ನಮ್ಮ ಒಕ್ಕೂಟದಲ್ಲಿ ನೂರು ಎಸ್ ಎಚ್ ಜಿಗಳನ್ನು ಆಯ್ಕೆ ಎಸ್ ಎಚ್ ಜಿಗಳನ್ನು ಹಮ್ಮಿಕೊಳ್ಳಲಾಗಿದೆ. ಅವರಿಗೆ ನಮ್ಮ ಸರ್ಕಾರದಿಂದ ಒದಗಿಸಿಕೊಡುವ ಒಕ್ಕೂಟದ ಕಡೆಯಿಂದ ಸರ್ಕಾರ ಸೌಲಭ್ಯಗಳನ್ನು ಹಾಗೂ ಮೂಲಭೂತ ಸೌಕರ್ಯಗಳನ್ನು ಮಾಡಿಕೊಳ್ಳಲು ನಮ್ಮ ಒಕ್ಕೂಟವು ಸಹಾಯ ಮಾಡಲಾಗಿದೆ. ಆದ್ದರಿಂದ ನಮ್ಮ ನಮ್ಮ ಕಡೆಯಿಂದ ಎಲ್ಲ ಎಸ್ ಎಚ್ ಜಿ ಮಹಿಳೆಯರಿಗೆ ಎಲ್ಲ ರೀತಿಯ ಸೌಲಭ್ಯಗಳು ಹಾಗೂ ಅವರು ಅವರು ಪ್ರತಿ ಪ್ರತಿದಿನ ಉತ್ತಮ ಉದ್ಯಮದಾರರನ್ನಾಗಿ ಹಾಗೂ ಕಿರು ಉದ್ಯಮದಾರರನ್ನಾಗಿ ಮಾಡಲು ನಾವು ಸಿ ಎಫ್ ಐ ಮುಖಾಂತರ ಅವರ ಅವರಿಗೆ ಲೋನ್ ಬಿಡುಗಡೆ ಮಾಡಿ ಅವರ ಕಿರು ಉದ್ಯಮದಾರರನ್ನು ಪಟ್ಟಿ ಮಾಡಲಾಗಿದೆ. ಅದೇ ರೀತಿ ನಮ್ಮ ಎಚ್ ಸಿ ಆರ್ ಪಿಗಳು ಹೊಸ ಎಚ್ ಎಚ್ ಜಿಗಳನ್ನು ಮೂಲಕ ಅವರಿಗೆ ಮನೆಗಳಿಗೆ ಭೇಟಿ ನೀಡಿ ಅವರಿಗೆ ನಮ್ಮ ಒಕ್ಕೂಟದ ಕಡೆಯಿಂದ ಒದಗಿಸಿಕೊಡುವ ಸೌಲಭ್ಯಗಳನ್ನು, ಮಾಹಿತಿಗಳನ್ನು ಜನರಿಗೆ ತಿಳಿಸಲಾಗಿದೆ. ಅದೇ ರೀತಿ F L C R P ಅವರು ನಮ್ಮ ಒಕ್ಕೂಟದ ಸದಸ್ಯರುಗಳಿಗೆ ಯಾವ ರೀತಿ ಹಣವನ್ನು ಉಳಿತಾಯ ಮಾಡಬೇಕೆಂದು ಎಲ್ಲ ಸಂಘಗಳಿಗೆ ಭೇಟಿ ನೀಡಿ ಮಾಹಿತಿಯನ್ನು ತಿಳಿಸಲಾಗಿದೆ. ಅದೇ ರೀತಿ ಕೃಷಿ ಇಲಾಖೆಯಿಂದ ಕೃಷಿ ಸಖಿ ಅವರನ್ನು ಆಯ್ಕೆ ಮಾಡಿ ಇವರು ರೈತ ಬಾಂಧವರಿಗೆ ಯಾವುದೇ ರೀತಿಯ ಸೌಲಭ್ಯಗಳನ್ನು ಬಂದ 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 ರೀತಿಯಲ್ಲಿ ಅವರಿಗೆ ತಿಳಿಸಿ, ಮಾಹಿತಿಯನ್ನು ತಿಳಿಸಿ ಅವರಿಗೆ ರೈತರಿಂದ ಬೀಜಗಳನ್ನು ಮತ್ತು ಹಾಗೂ ಎಲ್ಲ ರೀತಿಯ ಮಾಹಿತಿಗಳನ್ನು ರೈತ ಬಾಂಧವರಿಗೆ ತಿಳಿಸಲಾಗಿದೆ. ಅದೇ ರೀತಿ ಪಶು ಸಖಿ ಅವರಿಗೆ ಪಶು ಇಲಾಖೆ ತರಬೇತಿ ಕೇಂದ್ರಕ್ಕೆ ಭೇಟಿ ನೀಡಿ ಅವರು ಕುರಿ ಕುರಿ ಮೇಕೆ ಹಾಗೂ ಕೋಳಿ ಸಾಕಾಣಿಕೆಗಳ ಬಗ್ಗೆ ಮಾಹಿತಿಗಳನ್ನು, ಅವರು ಎಲ್ಲಿ ಪಶುಪಾಲನೆ ಮೂಲಕ ಅವರು ಕೆಲಸ ಕಾರ್ಯಗಳನ್ನು ಯಾವ ರೀತಿ ಮಾಡಬೇಕೆಂದು ಜನರ ಸದಸ್ಯರಿಗೆ ತಿಳಿಸಲಾಗಿದೆ. ಅದೇ ರೀತಿ ನಮ್ಮ ಎಸ್ ಎಚ್ ಜಿಗಳ ನಮ್ಮ ಎಸ್ ಎಚ್ ಜಿಗಳನ್ನು ಯಾವ ರೀತಿ ಹೆಣ್ಣು ಮಕ್ಕಳಿಗೆ ಯಾವ ರೀತಿ ಅನು ಅನುಕೂಲಗಳಾಗುತ್ತವೆ ಎಂದು ಎಸ್ ಎಚ್ ಜಿ ಮಹಿಳೆಯರಿಗೆ ತಿಳಿಸಲಾಯಿತು. ಅದೇ ರೀತಿ ನಮ್ಮ ಒಕ್ಕೂಟದಲ್ಲಿ ನೂರು ಎಸ್ ಎಚ್ ಜಿಗಳ ಎಸ್ ಎಚ್ ಜಿಗಳನ್ನು ಆಯ್ಕೆ ಮಾಡಲಾಗಿದೆ. ಅವರಿಗೆ ಎಂ ಐ ಎಸ್ ಕೋಡ್ ಮುಖಾಂತರ ಅವರ ಎಸ್ ಎಚ್ ಜಿಗಳ ಎಸ್ ಎಚ್ ಜಿಗಳಿಗೆ ಒಂದು ಕೋಡನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ಈ ಕೋಡ್ನಲ್ಲಿ ಬರುವಂತಹ ನಾವು ಮಾಹಿತಿಯನ್ನು ಲೋಕೋಸಲ್ ಹಾಗೂ ವಿವೋ ಅಥವಾ ಜಿ ಪಿ ಎಸ್ ಮುಖಾಂತರ ಇವರ ಲೋಕೋಸ್ ನಮ್ಮ ಒಕ್ಕೂಟಕ್ಕೆ ಸೇರ್ಪಡೆ ಮಾಡಲು ನಾವು ಇವರನ್ನು ಆಯ್ಕೆ ಮಾಡಲಾಗಿದೆ. ಅದೇ ರೀತಿ ಇವರಿಗೆ ಎಲ್ಲ ರೀತಿಯ ಒಕ್ಕೂಟದಲ್ಲಿ ಇರುವಂತಹ ಸೌಲಭ್ಯಗಳನ್ನು ಜನ ಜನ ಸದಸ್ಯರಿಗೆ ತಿಳಿಸಿ ಮಹಿಳೆಯರನ್ನು ಮುಂದೂಡಿಸಲು ಈ ಕಾರ್ಯಕ್ರಮವನ್ನು ಈ ಒಕ್ಕೂಟ ಈ ಒಕ್ಕೂಟದ ಮುದ್ದೆ ಉದ್ದೇ ಉದ್ದೇಶವಾಗಿದೆ. ಅದೇ ರೀತಿ ನಮ್ಮ ಒಕ್ಕೂಟದಲ್ಲಿ ಇರುವಂತಹ ಎಲ್ಲ ರೀತಿಯ ಅವರಿಗೆ ಎಲ್ಲ ರೀತಿಯ ಕಿರು ಉದ್ಯಮದಾರರನ್ನು ಗುರುತಿಸಿ ಅವರಿಗೆ ಅವರ ಅವರ ಉದ್ಯಮಗಳನ್ನು ಗುರುತಿಸಿ ಅವರನ್ನು ಅವರಿಗೆ ಪ್ರೋತ್ಸಾಹವನ್ನು ನೀಡಲಾಗುತ್ತಿದೆ. ಧನ್ಯವಾದಗಳು.